ಪ್ರತಿದಿನ ದೇವರ ವಾಕ್ಯ.
ಎಫೆಸದವರಿಗೆ ಬರೆದಂಥ ಪತ್ರಿಕೆ ನಾಲ್ಕನೇ ಅಧ್ಯಾಯ ಒಂದನೆಯ ವಾಕ್ಯ, ನೀವು ದೇವರಿಂದ ಕರೆಯಲ್ಪಟ್ಟವರಾದ ಕಾರಣ ಯೋಗ್ಯರಾಗಿ ನಡೆದುಕೊಳ್ಳಬೇಕೆಂದು ಕರ್ತನ ಸೇವೆಯಲ್ಲಿ ಸೆರೆಯವನಾದ ನಾನು ನಿಮ್ಮನ್ನು ಪ್ರಬೋಧಿಸುತ್ತೇನೆ. ಈ ವಾಕ್ಯದಲ್ಲಿ ಅಪೊಸ್ತಲನಾದಂಥ ಪೌಲನು ನಾವು ದೇವರಿಗೆ ಯೋಗ್ಯರಾಗಿ ನಡೆದುಕೊಳ್ಳಬೇಕು ಎಂಬುದಾಗಿ ತಿಳಿಸಿ ನುಡಿದಂಥ ಸಂಗತಿಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ಅವನು ಈ ರೀತಿಯಾಗಿ ಹೇಳುತ್ತಾ ಇದ್ದಾನೆ, ನೀವು ದೇವರಿಂದ ಕರೆಯಲ್ಪಟ್ಟವರಾದ ಕಾರಣ ಯೋಗ್ಯರಾಗಿ ನಡೆದುಕೊಳ್ಳಬೇಕೆಂದು ಕರ್ತನ ಸೇವೆಯಲ್ಲಿ ಸೆರೆಯವನಾದ ನಾನು ನಿಮ್ಮನ್ನು ಪ್ರಬೋಧಿಸುತ್ತೇನೆ ಎಂಬುದಾಗಿ. ಅಂದ್ರೆ ನೀವು ಯಾವೊಂದು ವಾಕ್ಯಕ್ಕೆ, ಯಾವೊಂದು ಸುವಾರ್ತೆಗೆ, ಯಾವ ದೇವರಿಗೆ ಯೋಗ್ಯರಾಗಿ ನಡೆದುಕೊಳ್ಳಬೇಕೆಂಬುದಾಗಿ ನಾನು ಬೋಧಿಸುತ್ತಾ ಇದ್ದೇನೋ ಅದಕ್ಕೋಸ್ಕರ ನಾನು ಕಷ್ಟಗಳನ್ನು ಅನುಭವಿಸುವವನಾಗಿ, ನಾನು ಅದರ ವಿಷಯವಾಗಿ ಅನೇಕ ಹಿಂಸೆಗಳನ್ನ ಸಹಿಸಿಕೊಂಡು ಈಗ ಸೆರೆಯವನಾಗಿ ಕೂಡ ಇದ್ದೇನೆ. ಅಂದರೆ ಬಂಧನದಲ್ಲಿ, ಬೇಡಿಗಳಲ್ಲಿ ಹಾಕಲ್ಪಟ್ಟವನಾಗಿದ್ದೇನೆ. ಆದರೂ ಕೂಡ ಕರ್ತನಿಗೆ ಯೋಗ್ಯನಾಗಿ ನಡೆದುಕೊಳ್ಳುತ್ತಾ ಇದ್ದೇನೆ. ಆದ್ದರಿಂದ ನೀವು ಕೂಡ ಕರೆಯಲ್ಪಟ್ಟವರಾಗಿರುವಂಥ, ದೇವರಿಂದ ಆರಿಸಿಕೊಳ್ಳಲ್ಪಟ್ಟವರಾಗಿರುವಂಥ ನೀವುಗಳು ಕೂಡ ಎಲ್ಲ ಪರಿಸ್ಥಿತಿಗಳಲ್ಲೂ ಕರ್ತನಿಗೆ ಯೋಗ್ಯರಾಗಿ ನಡೆದುಕೊಳ್ಳಿ ಎಂಬುದಾಗಿ ಸ್ಪಷ್ಟವಾಗಿ ಹೇಳುತ್ತಾ ಇದ್ದಾನೆ. ಅಂದರೆ ಕರ್ತನಿಗೆ ಯೋಗ್ಯರಾಗಿ ನಡೆದುಕೊಳ್ಳಿ ಎಂಬುದಾಗಿ ಹೇಳುತ್ತಿರುವವನಿಗೆ ಅದನ್ನು ಹೇಳುವಂತ ಒಂದು ಯೋಗ್ಯತೆ ಇತ್ತು. ಕಾರಣ ಅವನು ಅದಕ್ಕೆ ಯೋಗ್ಯನಾಗಿ ನಡೆದುಕೊಳ್ಳುತ್ತಾ ಇದ್ದನು. ಅಪೊಸ್ತಲನಾದಂಥ ಪೌಲನು ಬರೀ ಮಾತುಗಳಿಂದ ಅಲ್ಲ, ಬದಲಾಗಿ ತನ್ನ ಜೀವಿತದ ಮಾದರಿಯಿಂದಲೇ ಅನೇಕರನ್ನು ಕ್ರಿಸ್ತನೆಡೆಗೆ, ಕ್ರಿಸ್ತನಲ್ಲಿ ನಡೆಸುವಂತ ಒಬ್ಬ ವ್ಯಕ್ತಿಯಾಗಿ ಇದ್ದನು. ಇಂತಹ ಒಂದು ಮಾದರಿಯ ಜೀವಿತ ದೇವ ಸೇವಕರುಗಳಲ್ಲಿ ನಿಮ್ಮನ್ನು ಯೋಗ್ಯರಾಗಿ ನಡೆದುಕೊಳ್ಳಿ ಎಂಬುದಾಗಿ ಬೋಧಿಸುವಂತವರಲ್ಲಿ ಇರುವಂಥದ್ದು ಬಹಳ ಬಹಳ ಮುಖ್ಯವಾದದ್ದು. ಈ ದಿವಸಗಳಲ್ಲಿ ಸೈತಾನನು ಈ ಮಾದರಿಯನ್ನ ಕೆಡಿಸುವಂತೆ ಸೇವಕರನ್ನ, ಸೇವಕರ ಕುಟುಂಬಗಳನ್ನ, ಸಭಾಪಾಲಕರನ್ನ ಕೆಡಿಸುತ್ತಾ ಇರುವುದನ್ನ ನೋಡಬಹುದಾಗಿದೆ. ನೋಡುವಾಗ ಅವರು ಪ್ರಸಂಗ ಮಾಡುವುದೇ ಬೇರೆ, ಅವರ ಜೀವನ ಶೈಲಿಯೇ ಬೇರೆ. ಅವರು ಪ್ರಸಂಗ ಮಾಡುವಾಗ ತ್ಯಾಗದ ಪ್ರಸಂಗಗಳನ್ನ, ದೇವರನ್ನ ಹಿಂಬಾಲಿಸುವಂತ ರೀತಿಗಳನ್ನ, ಪ್ರಾರ್ಥನೆಗಳನ್ನ, ಉಪವಾಸಗಳನ್ನ, ದಾನ ಧರ್ಮಗಳ ಕುರಿತಾಗಿ ಅನೇಕ ಕಾರ್ಯಗಳ ಕುರಿತಾಗಿ ಬೋಧಿಸುತ್ತಾರೆ. ಆದರೆ ಅವರ ಜೀವನವಾದರೂ ಅದ್ಯಾವುದರಲ್ಲೂ ಸರಿಯಾಗಿರುವುದಿಲ್ಲ. ಕರ್ತನಿಗೆ ಯೋಗ್ಯರಾಗಿ ತಾವು ಜೀವಿಸದೆ ಮತ್ತೊಬ್ಬರಿಗೆ ಅದನ್ನ ಬೋಧನೆ ಮಾಡಿ ಕಪಟಿಗಳಾಗಿ ವರ್ತಿಸುವಂತವರೇ ಅನೇಕರು. ಆ ರೀತಿಯಾಗಿ ವರ್ತಿಸುವಂತವರು ಇಹಲೋಕದ ಲಾಭಕ್ಕಾಗಿಯೇ ಆ ನಟನೆಯನ್ನ ಮಾಡುತ್ತಾ ಇರುತ್ತಾರೆ. ಈ ರೀತಿಯಾಗಿ ಜೀವಿಸಿದಂತ ಪರಿಸಾಯರು, ಸದುಕಾಯರು, ಶಾಸ್ತ್ರಿಗಳನ್ನ ನೋಡಿ ಯೇಸು ಕ್ರಿಸ್ತನು ಏನು ಹೇಳಿದನು ಎಂಬುದನ್ನ ವಾಕ್ಯದಲ್ಲಿ ನೋಡಬಹುದಾಗಿದೆ. ಅಂತವರು ಪರಲೋಕ ರಾಜ್ಯವನ್ನ ಸೇರುವುದೇ ಇಲ್ಲ ಎಂಬುದಾಗಿ ದೇವರು ಅಂತವರ ವಿಷಯವಾಗಿ ತೀರ್ಪನ್ನೇ ಪ್ರಕಟಪಡಿಸಿದ್ದಾನೆ. ಆದ್ದರಿಂದ ಈ ದಿವಸಗಳಲ್ಲಿ ಕಪಟತನದಿಂದ ಏನೋ ಮತ್ತೊಬ್ಬರ ಮುಂದೆ ಹೊಗಳಿಕೆಗೆ, ಮತ್ತೊಬ್ಬರು ಮೆಚ್ಚುವುದಕ್ಕಾಗಿ ಮಾತುಗಳಿಂದ ಕಾರ್ಯಗಳನ್ನ ಮಾಡುವುದರಿಂದ ಯಾವುದೇ ಪ್ರಯೋಜನವಿಲ್ಲ.
ನಾವು ಕರೆಯಲ್ಪಟ್ಟವರು, ಆರಿಸಿಕೊಳ್ಳಲ್ಪಟ್ಟವರು ಎಂಬುದನ್ನ ತಿಳಿದು ಕರ್ತನಿಗೆ ಯೋಗ್ಯರಾಗಿ ಜೀವಿಸುವುದಕ್ಕೆ ನಮ್ಮನ್ನ ಸಮರ್ಪಿಸಿ ವಾಕ್ಯ ಏನು ಹೇಳುತ್ತದೋ ಹಾಗೆ ನಡೆದುಕೊಳ್ಳುವುದಕ್ಕೆ, ಹಾಗೆ ಜೀವಿಸುವುದಕ್ಕೆ, ಹಾಗೆ ಸೇವೆ ಮಾಡುವುದಕ್ಕೆ ನಮ್ಮನ್ನ ಪೂರ್ಣವಾಗಿ ಒಪ್ಪಿಸಿಕೊಟ್ಟು ಮುನ್ನಡೆಯುವುದಾದರೆ ಖಂಡಿತವಾಗಿ ದೇವರು ನಮ್ಮ ಜೀವಿತವನ್ನ ತನಗಾಗಿ ಉಪಯೋಗಿಸುವುದು ಮಾತ್ರವಲ್ಲ, ಅನೇಕರಿಗೆ ಒಂದು ಮಾದರಿಯಾಗಿ ಅನೇಕರು ನಮ್ಮನ್ನು ನೋಡಿ ಕ್ರಿಸ್ತನಲ್ಲಿ ಜೀವಿಸುವುದಕ್ಕೆ ಇನ್ನೂ ಉತ್ಸಾಹಗೊಳ್ಳುವಂತೆ, ಇನ್ನೂ ಅನೇಕ ಕಷ್ಟಗಳ ಮಧ್ಯೆ, ಹಿಂಸೆಗಳ ಮಧ್ಯೆ ಧೈರ್ಯದಿಂದ ಮುನ್ನಡೆದು ಹೋಗುವಂತೆ ವಿಷಯಗಳು ಬದಲಾಗುತ್ತವೆ. ಆದ್ದರಿಂದ ಈ ದಿವಸಗಳಲ್ಲಿ ಪೌಲನ ಹಾಗೆ ನಾವು ಹೇಳುವಂತ ಮಾತುಗಳು ಮಾದರಿಯನ್ನ ತೋರಿಸುತ್ತಾ, ಕರ್ತನ ವಾಕ್ಯಗಳನ್ನ ಅನುಸರಿಸಿ ನಡೆಯುತ್ತಾ, ವಿಧೇಯತೆಯಿಂದ, ದೃಢತೆಯಿಂದ, ನಂಬಿಗಸ್ತತೆಯಿಂದ ವಿಶ್ವಾಸ ಜೀವಿತಗಳನ್ನ ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ ಕರಗಳಲ್ಲಿ ಸಮರ್ಪಿಸ್ತೇನೆ. ಪ್ರತಿಯೊಂದು ಜೀವಿತಗಳನ್ನು ನೀನ್ ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ಅಪೊಸ್ತಲನಾದಂಥ ಪೌಲನು ನೀವು ದೇವರಿಂದ ಕರೆಯಲ್ಪಟ್ಟವರಾದ ಕಾರಣ ಯೋಗ್ಯರಾಗಿ ನಡೆದುಕೊಳ್ಳಬೇಕೆಂದು ಕರ್ತನ ಸೇವೆಯಲ್ಲಿ ಸೆರೆಯವನಾದ ನಾನು ನಿಮ್ಮನ್ನು ಪ್ರಬೋಧಿಸುತ್ತೇನೆಂಬುದಾಗಿ ಹೇಳಿದಂತೆ ಈ ದಿವಸಗಳಲ್ಲಿ ಕರ್ತನೆ, ಕರೆಯಲ್ಪಟ್ಟವರು, ಆರಿಸಿಕೊಳ್ಳಲ್ಪಟ್ಟವರು, ನಿನ್ನ ಸೇವೆಯನ್ನ ಮಾಡುತ್ತಾ ಇರುವಂಥವರು ನಿನಗೆ ಯೋಗ್ಯರಾಗಿ ನಡೆದುಕೊಳ್ಳುವುದಕ್ಕೆ ಸಮರ್ಪಿಸುವುದಕ್ಕೆ ಪ್ರತಿಯೊಬ್ಬರಿಗೂ ಸಹಾಯ ಮಾಡು. ಸುಮ್ಮನೆ ಕಪಟತನದಿಂದ ಯಾರನ್ನು ಮೆಚ್ಚಿಸುವುದಕ್ಕಾಗಿ ಆಡುವಂಥ ಮಾತುಗಳು, ಜೀವಿಸುವಂಥ ವಿಧಗಳು ಯಾವುದು ಕೂಡ ಯಾವುದೇ ಪ್ರಯೋಜನಕ್ಕೆ ಬರುವುದಿಲ್ಲ. ಅದು ದೇವರಿಗೆ ಅಸಹ್ಯ ಎಂಬುದನ್ನು ತಿಳಿದು ನಿಜವಾಗಿ ವಾಕ್ಯವನ್ನು ಅನುಸರಿಸುತ್ತಾ ವಾಕ್ಯದಲ್ಲಿ ಇರುವ ಹಾಗೆ ಜೀವಿಸುವುದಕ್ಕೂ, ವಾಕ್ಯದಲ್ಲಿ ಇರುವ ಹಾಗೆ ನಡೆದುಕೊಳ್ಳುವುದಕ್ಕೂ, ಸೇವೆ ಮಾಡುವುದಕ್ಕೂ, ಪ್ರತಿಯೊಂದು ವಿಷಯಗಳನ್ನು ನಿನ್ನ ಚಿತ್ತಾನುಸಾರವಾಗಿ ನೆರವೇರಿಸುವುದಕ್ಕೂ ಪ್ರತಿಯೊಬ್ಬರಿಗೂ ಸಹಾಯ ಮಾಡು. ವಿಶೇಷವಾಗಿ ಆಶೀರ್ವದಿಸು ಕರ್ತನೆ. ನಿನ್ನ ಮಹಿಮೆಯ ಪ್ರಸನ್ನತೆ ಒಬ್ಬೊಬ್ಬರನ್ನು ಕೂಡ ಆಳ್ವಿಕೆ ಮಾಡಲಿ. ಪರಿಶುದ್ಧಾತ್ಮನ ಸಹಾಯವನ್ನು, ಕೃಪಾ ವರಗಳನ್ನು ಅನುಗ್ರಹಿಸು. ನಿನ್ನ ಮಕ್ಕಳನ್ನಪ್ಪ ಮಾದರಿಯಾಗಿ ಅನೇಕರ ಮುಂದೆ ಶೋಭಿಸುವಂತ ಅಗ್ನಿ ಜ್ವಾಲೆಯಾಗಿ ನೀನು ಉಪಯೋಗಿಸಬೇಕೆಂದು ಪ್ರಾರ್ಥಿಸುತ್ತಾ ಇದ್ದೇನೆ. ನೀನು ಅರ್ಥಾಗಿ ಮಾಡುವಂತ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರ ಅಪ್ಪ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದೇನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸ್ತುತಿಗನ ಮಾನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೇನೆ ನಮ್ಮ ತಂದೆಯೇ, ಆಮೇನ್, ಆಮೇನ್.